ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲ 6 ತಾಲೂಕಿನವರು ಸೇರಿಕೊಂಡು ಒಂದು ಜಿಲ್ಲಾ ಮಾತೃ ಸಂಘ ಅಂತ ನಾವು ಮಾಡಿಕೊಂಡಿದ್ದೇವೆ. ಅಂದರೆ ನಮ್ಮ ಸಮಾಜದ ಎಲ್ರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಹಕಾರಿ ಆಗಬೇಕು ಮತ್ತು ಅವರಿಗೆ ಏನಾದರೂ ಈ ಸಂಘದ ಪ್ರಯೋಜನ ಆಗಬೇಕು ಅಂತ ಹೇಳುವ ಈ ದೃಷ್ಟಿಯಿಂದ ನಾವು ಈ ಸಂಘ ಸ್ಥಾಪನೆ ಮಾಡಿದ್ದೇವೆ. ಇದರ ಮೊದಲ ಉದ್ದೇಶ ನಮ್ಮದೇನಂತಂದರೆ, ನಮ್ಮ ಜನಾಂಗದ ಜನರನ್ನು ಒಂದು ಒಟ್ಟು ಸೇರುವಂಥದ್ದು. ಅದು 10 ಕುಟುಂಬ 18 ಗೊತ್ತಂತ ಇದೆ. ಅದು ಬಿಟ್ಟು ಎಲ್ಲ ನಮ್ಮ ಸಮಾಜದ ಒಂದು ಸೇರಿಸುವುದು, ಸಮಾಜದ ಯುವಜನರು ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ ಮತ್ತು ಬೌದ್ಧಿಕ ಮುಂದೆ ತರುವಲ್ಲಿ ನಮ್ಮ ಶ್ರಮ ಇರಬೇಕು ಅಂತ, ಸಮಾಜದಲ್ಲಿ ಅಗತ್ಯ ಇರುವಂಥ ಜನರಿಗೆ ವಿವಿಧ ರೂಪದ ಸಹಾಯತ ನೀಡುವಂಥದ್ದು. ಕೆಲವರು ಬಡವರು ಇರ್ತಾರೆ, ಕೆಲವರು ಬಹಳ ಕಷ್ಟದಲ್ಲಿರ್ತಾರೆ, ಅಂಥವ್ರನ್ನ ಹುಡುಕಿ ನಮ್ಮನ್ನು ಈ ಸಮಾಜಕ್ಕೆ ಪ್ರಯೋಜನ ಆಗ್ಬೋದು ಅಂತ ಹೇಳುವಂಥ ಒಂದು
ಇಲ್ಲ, ಅದು ಈಗ ಅವ್ರು ಹೇಳಿದಾಗೆ ಅದರ ಅಧಿಕೃತ ಮಾಹಿತಿ ನಮಗೆ ಗೊತ್ತಿಲ್ಲ. ಈಗ ನೀವು ಹೇಳಿದಾಗೆ ಅಧಿಕೃತ ಮಾಹಿತಿ ನಮಗೆ ಗೊತ್ತಿಲ್ಲ.
ನಿಮಗೆ ಗೊತ್ತಿಲ್ಲ.
ನಾವು ನೀವು ಹಾಗೆ ಫ್ಲೆಕ್ಸಿ ಹಾಕಿದ್ದನ್ನ ಪತ್ರಿಕೆಗಳನ್ನು ನೋಡಿದ್ದೇವೆ.
ನೋಡಿದ್ದೀರ ಅಷ್ಟೇ.
ಅದು ಬಿಟ್ಟು ನಮಗೆ ಯಾವುದೇ ತಾಲೂಕುಗಳಿಗೆ ಇಂಟಿಮೇಷನ್ ಕೊಟ್ಟು ಸೇರಿಸಿ ಮಾಡಿದ್ರೆ ನಮಗೆ ಗೊತ್ತಿಲ್ಲ.
ಅಲ್ಲ, ನಿಮ್ಮನ್ನು ಕರೀಲಿಲ್ಲ.
ಇಲ್ಲ ಇಲ್ಲ,
ಇಲ್ಲ, ಕರೀಲಿಲ್ಲ, ಕರೀಲಿಲ್ಲ.
ಎಸ್ ಎಸ್
ಹಾಗಾದ್ರೆ ಗೌಡ ಸಂಘವನ್ನು ಇಬ್ಬಾಗ ಮಾಡಿದಾಗ ಆಗ್ಲಿಲ್ವ ನೀವು?
ನಮ್ಮ ಯಾವ ತಾಲೂಕು ಸಂಘದವರನ್ನು ನಮ್ಮ ಹತ್ರ ಯಾರು?
ಗೌಡ ಸಂಘವನ್ನು ಇಬ್ಬಾಗ ಮಾಡಿದಾಗ ಆಗ್ಲಿಲ್ಲ. ಒಂದು ಸ್ವಾಮೀಜಿ ನೇತೃತ್ವದ ಸಂಘ, ಒಂದು ನಿಮ್ಮ ಮಾತೃ ಸಂಘ.
ಇಲ್ಲ, ನಮ್ದು ಇದು ಮುಂದೆ ಆದದ್ದು.
ಅಲ್ಲ, ಇದು ಮುಂದೆ ಆದದ್ದು 2019.
ಹೌದು, ಹಿಂದೆ
ಹಿಂದೆ
ಇದರ ಹಿಂದೆ
ಆಗಿದೆ.
ಈಗ
1978ರಲ್ಲಿ ಮಂಗಳೂರಲ್ಲಿ ನಮ್ಮ ಸಂಘ ಸ್ಥಾಪನೆ ಆಗಿದೆ, ಮಂಗಳೂರಲ್ಲಿ. ಆ ನಂತರ ಅದು ಹಾಗೇನೆ ಬೆಳೀತಾ ಬೆಳೀತಾ ಎಲ್ಲ ತಾಲೂಕುಗಳಲ್ಲಿ ಕೂಡ ಸಂಘ ಸ್ಥಾಪನೆ ಆಯಿತು. ಅದಕ್ಕೆ ನಿಖರವಾಗಿ ಯಾವ ಇಸ್ವಿ ಅಂತ ಗೊತ್ತಿಲ್ಲ. ಹಾಗೆ ನಮ್ಮಲ್ಲಿ 83, ಕೆಲವು ತಾಲೂಕುಗಳಲ್ಲಿ ಗೊತ್ತಿಲ್ಲ.
ನಿಮ್ಮಲ್ಲಿ 83 ನಂತರ.
ಹಾಗಾಗಿ ಇದು ಬೆಳೀತಾ ಒಳ್ಳೆ ಇದರಲ್ಲಿ ಇತ್ತು. ಹಾಗೆ ತಾಲೂಕು ಮಾತ್ರ ಉಂಟು, ಜಿಲ್ಲಾ ಬೇಕು ಮತ್ತು ರಾಜ್ಯಕ್ಕೆ ನಮ್ಮ ಒಂದು ಸಂದೇಶವನ್ನು ಕಳಿಸಲಿಕ್ಕೆ ಏನಾದರೂ ಒಂದು ಪ್ರತಿನಿಧಿಯಾಗಿ ನಮ್ಮಿಂದ ಹೋಗ್ಬೇಕಲ್ಲ, ಅದಕ್ಕೋಸ್ಕರ ಮಾತೃ ಸಂಘ ಅಂತ ಮಾಡಿಕೊಂಡು ಜಿಲ್ಲಾ ಸಮಿತಿ ಅಂತ ಮಾಡಿದ್ದೇವೆ. ಮೊದಲು ಮಾಡಿದ್ರಲ್ಲಿ ಕೂಡ ಮೊದಲು ನಾವು ಈ ಸ್ಥಾಪನೆ ಈಗ ಕೊರೋನಾ ಬರುವ ಮೊದಲೇ ನಾವು ತಾಲೂಕಿನ ಗೌಡ ಸಮಾಜದ ಅಧ್ಯಕ್ಷರು, ತಾಲೂಕಿನ ಅಧ್ಯಕ್ಷರು ಈ ಜಿಲ್ಲೆಯ ಉಪಾಧ್ಯಕ್ಷರಾಗಿ ನೇಮಕ ಆವತ್ತು ಮಾಡಿಕೊಂಡು ನಾವು ಈ ಒಂದು ಬೈಲವನ್ನು ತಯಾರು ಮಾಡಲಿಕ್ಕೆ ಹೋದ್ದು. ಅವಾಗ ಕೊರೋನಾ ಬಂದಂಥದ್ದು ಮುಂದೆ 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 ಹೋಗಿ ಪೆಂಡಿಂಗ್ ಆಯಿತು. ಅದರ ಎಡೆಯಲ್ಲಿ ಅದೇ ನೀವು ಹೇಳಿದಾಗೆ ಅವರೊಂದು ಮಾಡಿದ್ದು ನಮಗೆ ಯಾವುದೇ ಕಾಗದ.
ಅಲ್ಲ, ಇದನ್ನು ಯಾಕೆ ಪ್ರಸ್ತಾವ ಮಾಡಿದ್ರೆ, ಆಲ್ರೆಡಿ ನೀವು ಹೇಳಿದ ಹಾಗೆ ಒಂದು ಸಂಘ ಇದೆ ಜಿಲ್ಲೆಯಲ್ಲಿ ಅಲ್ವಾ? ಒಂದು ಸಂಘ ಜಿಲ್ಲೆಯಲ್ಲಿ ಇರ್ತಕ್ಕಂತಹ ಸಂದರ್ಭದಲ್ಲಿ ಸ್ವಾಮೀಜಿಯವರು ಇನ್ನೊಂದು ಸಂಘವನ್ನ ಮಾಡ್ತಾರೆ ಅಂತ ಹೇಳಿದ್ರೆ ಅದು ಏನು ಅರ್ಥವನ್ನು ಕೊಡುತ್ತೆ? ಆದ್ರೆ ಅವರು ಹೇಳಿದ್ದಕ್ಕೆ ಬರ್ತೇನೆ ನಾನೇನು, ಈ ಇಡೀ ಒಕ್ಕಲಿಗ ಸಮುದಾಯವನ್ನ ಎರಡಾಗಿ ಪರಿವರ್ತನೆ ಮಾಡ್ತಕ್ಕಂಥದ್ದು, ಎರಡು ಭಾಗ ಮಾಡ್ತಕ್ಕಂಥದ್ದು ಪ್ರಯತ್ನಗಳಾಗ್ಲಿಲ್ವಾ, ಇದು ಪ್ರಶ್ನೆ.
ಸರ್, ಅದಕ್ಕೆ ಪೂರಕವಾಗಿ ಈಗ ಹೀಗೆ ಮಾಡಿದರೆ ಈಗ ತಾಲೂಕು ಸಂಘಗಳಿಗೂ ಗೊಂದಲ ಆಗ್ತದೆ, ಯಾವ ಜೊತೆಯಲ್ಲಿ ಹೋಗ್ಬೇಕಂತ, ನಿಮ್ಮ ಜೊತೆಗೆ ಹೋಗ್ಬೇಕಾ
ಸ್ಪಷ್ಟ ಹೇಳ್ತೇವೆ, ಸ್ಪಷ್ಟ ಹೇಳ್ತೇವೆ.
ಎಸ್ ಎಸ್ ಎಸ್
ಇಡೀ 6 ತಾಲೂಕಿನವರು
ನಾವು 10 ಕುಟುಂಬ 18 ಗೋತ್ರ, ಅದು ಅರೆ ಭಾಷೆಯಲ್ಲಿ ಉಂಟು, ತುಳುವಿನಲ್ಲಿ ಉಂಟು.
ತುಳುನಲ್ಲಿ
ತುಳುಗಳಲ್ಲಿ ಉಂಟು, ಹೌದು.
10 ಕುಟುಂಬ 18 ಗೋತ್ರ ಯಾರೆಲ್ಲ ಇದ್ದಾರೆ ಅವರೆಲ್ಲ ಈ ಸಂಘಟನೆಯಲ್ಲಿ ಬರ್ತಾರೆ.
6 ತಾಲೂಕಿನವರು ಬಂದಿದ್ದಾರೆ.
ಅದೇ 6 ತಾಲೂಕಿನಲ್ಲಿ ಇದ್ದವರೆಲ್ಲ ಬರ್ತಾರೆ. ಹಾಗಾಗಿ ನಾವು ಎರಡು ಮಾಡೋದಲ್ಲ, ನಾವು ಈ ಸಂಘಟನೆ ಪ್ರಾರಂಭ ಮಾಡಿದ್ವಿ.
ಅಲ್ಲ, ನೀವು ಎರಡು ಮಾಡಿದ್ದು ಅಂತ ನನ್ನ ವಾದ ಅಲ್ಲ ಸರ್,
ಇಲ್ಲ,
ಹಾಗಾದ್ರೆ
ಅದೇ ಆಗಿರುವಂತದ್ದ ಅಂತ.
ಅಲ್ಲ, ಇರ್ಬೋದು.
ಯಾಕಂದ್ರೆ ಈಗ ಇದು ಹಿಂದಿ ನಿಮ್ಮ ಸಂಘ ಹಿಂದಿನಿಂದಲೇ ಸರ್, ಕೋಡಿ ಅವರೇ ಸರ್ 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 ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ ಒಂದು ನಿಮಿಷ.
ನಮಗೆ ಅದೇ ನಮಗೊಂದು ಒಂದು ಕಾಗದ ಬರೀಲಿಲ್ಲ, ಒಂದು ವಾಟ್ಸಪ್ ಮಾಡಲಿಲ್ಲ, ಒಂದು ಫೋನಲ್ಲಿ ಮಾತಾಡಲಿಲ್ಲ.
ಆಲ್ರೆಡಿ ನಿಮ್ಮ ಸಂಘ ಇದೆ, ಇನ್ನೊಂದು ಸಂಘ ಹುಟ್ಟಿಕೊಂಡಿತ್ತು ಅಂತ ಅಂದ್ರೆ, ಜಿಲ್ಲೆಯಲ್ಲಿ ಹುಟ್ಟಿಕೊಂಡಿತ್ತು ಅಂದ್ರೆ ಎರಡು ಅನ್ನುವಂಥದ್ದು ಒಂದು ಬರುತ್ತೆ ಅಲ್ವಾ?
ಹೌದು,
ಯಾಕೆ ಮಾಡಿದ್ರು ಅನ್ನುವಂಥದ್ದು ಬರುತ್ತೆ. ಬಹುಶಃ ಯಾಕೆ ನೀವು ಇದನ್ನ ಪ್ರಶ್ನೆ ಮಾಡ್ಲಿಕ್ಕೆ ಹೋಗ್ಲಿಲ್ಲ ಅಂತ ಒಂದು.
ಹಾಗಾದ್ರೆ
ಈಗ ಆಲ್ರೆಡಿ ಸಂಘ ಇರುವಾಗ ಇನ್ನೊಂದು ಸಂಘವನ್ನ ಸ್ವಾಮೀಜಿ ಹೇಗೆ ಮಾಡಿದ್ರಿ? ಯಾಕಂದ್ರೆ ನಿಮಗೆ ಕೇಳೋದಕ್ಕೆ ಅಧಿಕಾರ ಇದೆ, ಕೆಲಸ ಮಾಡಿದವರು ನೀವು ಅದರಲ್ಲಿ, ನೀವು ಯಾಕೆ ಕೇಳಲಿಕ್ಕೆ ಹೋಗ್ಲಿಲ್ಲ?
ಆದರೆ ನಾವು ನಮ್ಮ ಗುರುಗಳು ಅವರನ್ನು ನಾವು ಕ್ವಶನ್ ಮಾಡಲಿಕ್ಕೆ ಹೋಗುದು ಸರಿಯಾಗುದಿಲ್ಲ.
ಅಲ್ಲ, ಕ್ವಶನ್ ಅಲ್ಲ ಸರ್,
ಅಲ್ಲಲ್ಲ ಅಲ್ಲಲ್ಲ, ಗುರುಗಳವರು ಅವರನ್ನು ನಾವು ಪ್ರಶ್ನೆ ಮಾಡುವಂಥದ್ದು
ಸಮುದಾಯದ ವಿಷಯ ಅಲ್ಲ.
ಸರ್ ವೈಯಕ್ತಿಕವಾಗಿ ನಮಗೆ ಅವರ ಮೇಲೆ ನಾವು ಇದಿದೆ, ಒಂದು ಅಭಿಮಾನ ಇದೆ, ನಾನು ಅದನ್ನು ಹೇಳ್ತಾ ಇಲ್ಲ.
ಸರಿಯಾಗುದಿಲ್ಲ. ನಮಗಿದೆ ಸರ್
ಸಂಘಕ್ಕೆ ಸಂಬಂಧಪಟ್ಟ ಹಾಗೆ ನೀವು ಕೇಳ್ಬೋದಲ್ವಾ?
ಅಲ್ಲ ಹೇಳ್ಬೋದು. ಅದು ನಾನು ಹೇಳಿದಲ್ಲ, ಗುರು ಶಿಷ್ಯರು ಹೇಗಿರ್ತಾರೆ, ಗುರುಗಳ ಮಾಡಿದಕ್ಕೆ ಅದು ಈ ಶಿಷ್ಯರು ಎದುರು ಮಾತಾಡ್ಲಿಕ್ಕಿಲ್ಲ, ಅದನ್ನು ನಾವು ಪಾಲನೆ ಮಾಡ್ತೇವೆ.
ಅಲ್ಲ, ನಿಮಗೆ ಮತ್ತೆ ಗುರುಗಳಿಗೆ ಮತ್ತೆ ಸಂಪರ್ಕ ಮಾಡೋದಿಲ್ಲ ನೀವು. ಇಲ್ಲಿ ಸಮಾಜ ಇಲ್ಲಿ ಇಬ್ಬಾಗ ಆಗುದಿಲ್ವಾ?
ಅಲ್ಲ, ಇವಾಗ ಆಗ್ಲಿಲ್ಲ, ಆಗುದಿಲ್ಲ. ಈಗ ನಮಗೆ ಗೊತ್ತಿದ್ದಾಗ 6 ತಾಲೂಕಿನ ಅಧ್ಯಕ್ಷರುಗಳು, 6 ತಾಲೂಕಿನ ಜನಗಳು ಸೇರಿ ನಾವು ಒಂದು ಮಾಡಿದ್ದು. ಇವರು ಬೆಳ್ತಂಗಡಿ ಅಧ್ಯಕ್ಷರು, ನಾನು ಮಂಗಳೂರು ತಾಲೂಕಿನ ಅಧ್ಯಕ್ಷ.
ಎಸ್ ಸರ್, ಗೊತ್ತು ಅವರು.
ವಿಟ್ಲ ಭಟ್ರು ಬರಲಿಲ್ಲ, ಏನು ಬರ್ಬೋದು ಈಗ ಆನಂತರ ಬಂದಿದ್ದಾರೆ, ಇಲ್ಲಿದ್ದಾರೆ ನೋಡಿ ಅಣ್ಣ ಬನ್ನಿ ಬಂದಿದ್ದಾರೆ. ಹಾಗೆ 6 ತಾಲೂಕಿನವರು ಎಲ್ಲ ಸೇರಿ ನಾವು ಮಾಡಿದ್ದು. ಇದನ್ನ ಬಾಕಿ ಯಾವುದೊಂದು ಆಗಿದೆ ಅಂತ ನಾವು ಹೇಳ್ತೀವಿ, ಅದು ಗುಟ್ಟಿನಲ್ಲಿ ಮಾಡಿದಂಗೆ. ಗುಟ್ಟಿನಲ್ಲಿ ಯಾವುದಂತ ಗುಟ್ಟಿನಲ್ಲಿ ಇರ್ತದೆ, ಅದು ಪ್ರಚಾರಕ್ಕೆ ಬರೋದಿಲ್ಲ.
ಈಗ ಗೌಡ ಸಂಘ ಈಗ ಇದಿರುವುದು ಅಲ್ಲ, ಈಗ ಸಮುದಾಯ ಇರುವುದು 18, ಅದೇ 18 ಗೋತ್ರ, ಇದು 10 ಕುಟುಂಬ, ಹೌದಾ?
ಅದಕ್ಕೆ ಪ್ರಚಾರ ಕೊಡಬೇಡಿ ನೀವು, ದಯವಿಟ್ಟು ನಾನು ಹೇಳ್ತೇನೆ.
ಅದರಲ್ಲಿ ಈಗ ಬೆಳ್ತಂಗಡಿಯಲ್ಲಿ ಯಾವುದೋ ಒಂದು ಸಂಘ ಬರುದಿಲ್ವಾ? ಇದಕ್ಕೆ ಸಮುದಾಯ ಸೇರುದಿಲ್ವಾ? ಗೌಡ ಸಮುದಾಯ ಯಾವ್ದು ಹೇಳಿ ಅದು?
ಇಲ್ಲ ಇಲ್ಲ ಇಲ್ಲ, ಅವರ ನಮ್ಮೊಟ್ಟಿಗೆ ಸೇರುವುದಿಲ್ಲ.
ಅದಕ್ಕೋಸ್ಕರ ಆ ಸಂಘದಲ್ಲಿ ಅದು ಸೇರಿದೆ, ಈ ಸಂಘದಲ್ಲಿ ಅದು ಇಲ್ಲ, ಯಾಕೆ?
ಇಲ್ಲ. ಯಾಕಂತ ಹೇಳಿದ್ರೆ ನಮ್ಮ ಕೂಡುಕಟ್ಟು ಉಂಟಲ್ಲ, ನಮ್ಮ ಕಟ್ಟನ್ನು
ಕಟ್ಟುಪಾಡಿ
ಸಂಸ್ಕೃತಿಗಳು.
ನಮ್ಮ ಸಂಸ್ಕೃತಿಗಳು ಯಾವುದೆಲ್ಲ ಉಂಟು ಅದು ಅವರ ಹತ್ರ ಇಲ್ಲ. ನಮ್ದು 10 ಕುಟುಂಬ 18 ಗೋತ್ರ ಅಂತ ಹೇಳುವಂತ ವಿಚಾರಗಳು, ಆ ಒಂದು ಸಂಸ್ಕೃತಿ ಅದರಲ್ಲಿಲ್ಲ. ಹಾಗಾಗಿ ನಾವು ಈ ಸಂಸ್ಕೃತಿಯ ಉಳ್ಳವರನ್ನ ಅದನ್ನು ಕೆಡಿಸಬಾರ್ದಲ್ಲ, ಅದು ಉಳಿಬೇಕು, ಬೆಳಿಬೇಕು. ಅದಕ್ಕೋಸ್ಕರ
ಹಾಗಾಗಿ ಅಲ್ಲಿ ಒಡಕಾಗ್ಲಿಲ್ಲವಾ ಗೌಡದಲ್ಲಿ? ಅವರು ಕೂಡ ಗೌಡ್ರೆ ಅಲ್ಲ?
ಅವರು ಗೌಡ್ರು ಅಂತ ಅಲ್ಲ ಅಂತ ಹೇಳಲಿಕ್ಕೆ ನಮಗೆ ಹಕ್ಕಿಲ್ಲ.
ಹೇಳ್ಕೊಡ್ತಾ ಇದ್ದೇನೆ.
ಅದು ನಾವು ಅವರು ಗೌಡ್ರ ಕನ್ನಡರು ಅಂತ ಹೇಳ್ತಾರೆ, ಗೌಡ್ರು ಅಂತ ಹೇಳ್ತಾರೆ, ನಾವು ಅಥವಾ ಗೊಲ್ಲರವರು ಅಂತ ಹೇಳ್ತಾರೆ.
ಗೊಲ್ಲರ್ ಅಂತ ಹೇಳ್ತಾರೆ.
ಅಲ್ಲ,
ಅಲ್ಲ, ಹಾಗಂತ ಹೇಳಿದ್ರೆ ಪುತ್ತೂರಿಗೂ ಸುಳ್ಯಕ್ಕೂ
ಸರಿ, ಹಾಗಾದ್ರೆ ಒಂದು ಸ್ಪಷ್ಟ ನಮಗೆ ಏನಂದ್ರೆ, ಈಗ ನೀವು ಎಲ್ಲರನ್ನ ಸೇರಿಸ್ಕೊಂಡು ಮಾಡ್ತಾ ಇದ್ರಿ ಓಕೆ, ಆದ್ರೆ ಅದರ ನಡುವೆ ಇನ್ನೊಂದು ಟೀಮ್ ಇದೆ ಅಂತ ಹೇಳಿದ್ರೆ ಎರಡು ಒಡೆದಿದೆ ಅಂತ ಲೆಕ್ಕ. ಒಕ್ಕಲಿಗ ಗೌಡ ಸಮಾಜ ಎರಡು ಭಾಗ ಆಗುವಂತ ಸಾಧ್ಯತೆಗಳು ಕಂಡು ಬರ್ತಾ ಇದೆ ಅಂತ ಲೆಕ್ಕ.
ಭಾಗ ಆಗಿದೆ.
ಇಲ್ಲ, ಭಾಗ ಆಗುದಿಲ್ಲ.
ಈಗ ಹಾಗಾದ್ರೆ ಮುಂದಕ್ಕೆ ಆಗ್ತದೆ.
ಯಾಕೆ ಗೊತ್ತುಂಟ? ಕ್ರಮೇಣ ಇದು ಸರಿ ಆಗ್ತದೆ, ಕ್ರಮೇಣ ಇದು ಸರಿ ಆಗ್ತದೆ.
ಮುಂದೆ
ಈಗ ಈಗ ಇಲ್ಲ.
ಆ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದೇವೆ ನಾವು.
ಅದನ್ನು ಕೂಡ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ, ಸರಿ ಆಗ್ಬೇಕು ಅಂತ ಹೇಳುದು.
ಸರ್, ಈಗ ಒಕ್ಕಲಿಗ ಸಮಾಜ ಒಂದು ಗುರುಮಠ ಪರಂಪರೆ ಹೊಂದಿರುವಂಥ ಸಮಾಜ, ಉಳಿದ ಸಮಾಜಕ್ಕೆ ಸ್ವಲ್ಪ ಭಿನ್ನವಾಗಿರುವಂಥದ್ದು ಪರಂಪರೆ, ಮಠ ಪರಂಪರೆ ಇದೆ.
ಓಕೆ ಓಕೆ
ಈಗ ಮಂಗಳೂರಲ್ಲಿ ಸ್ವಾಮೀಜಿ ಇದ್ದಾರೆ, ಅವರಿಗೆ ಎಲ್ಲ ನಡ್ಕೊಳ್ಳುವವರು ಇರುವುದು. ಹೊರತು ಆದಿಚುಂಚನಗಿರಿ ನಡ್ಕೊಳ್ತಾರೆ, ಮೊದಲು ಶೃಂಗೇರಿ ನಡ್ಕೊಳ್ತಾರೆ, ಎಲ್ಲ ವ್ಯತ್ಯಾಸ ಆಗಿದೆ. ಈಗ ಈ ಸ್ವಾಮೀಜಿಯವರನ್ನ ನೀವು ಮುಂದಿಟ್ಟುಕೊಂಡು ಮಾಡಿದ್ರೆ ಈ ಸಂಘವನ್ನು, ಅದು ಒಂದು ಏಕಸೂತ್ರಕ್ಕೆ ಬರ್ತಿರ್ಲಿಲ್ವಾ?
ಒಂದು ಹೇಳ್ತೇನೆ ನಾನು, ನೀವು ಗುರು ಪರಂಪರೆ ಅಂತ ಹೇಳಿದ್ರೆ ಆ್ಯಕ್ಚುಲಿ ನನ್ನ ಅಜ್ಜ ಅಜ್ಜನ ಅಜ್ಜ ಅಂತ. ನಮಗೆ ಗುರು ಪರಂಪರೆ ಅಂದರೆ ಶೃಂಗೇರಿ ಮಠ.
ಅದೇ ಹೇಳಿದ್ದು ನಾನು.
ಶೃಂಗೇರಿ ಮಠ ತಿಳ್ಕೊಳ್ಳಿ ನೀವು.
ಮೊದಲು ಶೃಂಗೇರಿ ನಡ್ಕೊಳ್ತಿದ್ರು, ಈಗ ಅದೊಂದು ಹೌದು.
ನಮ್ಮ ಅಜ್ಜ ನಮ್ಮ ಅಜ್ಜ ಎಲ್ಲ ಒಂದು ಶೃಂಗೇರಿ ಮಠಕ್ಕೆ ನಾವು ಸೀಮಿತ ಆದವರು.
ನೀವು ಸರ್, ನೀವು
ಆದರೆ ಈಗ ನಮ್ಮ ಸ್ವಾಮೀಜಿ ಅಂದ್ರೆ ನಮ್ಮ ಜನಾಂಗದ ಸ್ವಾಮೀಜಿ ಆದ ಕಾರಣ ನಾವು ಅವರನ್ನು ಗುರುಗಳು ಅಂತ.
ಇದ್ದಾರೆ.
ಈಗ ಶಾಲೆಯಲ್ಲಿ ಹೋಗುವ ಗುರುಗಳು ತುಂಬ ಜನ ಇರ್ತಾರೆ, ಬೇರೆ ಬೇರೆ ಮತದವರು, ಬೇರೆ ಬೇರೆ ಜಾತಿಯವರು ಇರ್ತಾರೆ. ಅದು ನಮಗೆ ಗುರುಗಳೇ. ಆದ ಕಾರಣ ಗುರುಗಳು ಯಾರು ಅಂತ ಹೇಳಿ ಅವ್ರಿಗೆ ನಾವು ರೆಸ್ಪೆಕ್ಟ್ ಮಾಡ್ತೇವೆ, ಅವರನ್ನು ನಾವು ಫಾಲೋ ಮಾಡ್ತೇವೆ, ಅವರ ಫಾಲೋವರ್ಸೇ ನಾವು. ಹಾಗೆ ಆದರೆ ನಾವು ಶೃಂಗೇರಿ ಮಠದ್ದು ಏನಂತಂದ್ರೆ ಆ ಒಂದು ನಮ್ಮ ಹಿರಿಯರು ಏನು ಮದುವೆ ಆಗುವ ಒಂದು ತೆರವುಗಳನ್ನ ಕಟ್ಟಿರ್ತೇವೆ, ಆ ಥರ ಇಷ್ಟು ಭಾಗ ಅಲ್ಲಿ ಹೋಗ್ಬೇಕಂತ ಉಂಟು.
ಕೆಳಗಿನ ಎಸ್
ಅದನ್ನು ಕೂಡ ನೀವು ಸೇರಿಸಿಕೊಳ್ಳಿ. ಯಾಕಂದ್ರೆ ನಾವು ಕಟ್ಟಿಟ್ಟು ನನ್ನದೇ ಮದುವೆ ಆದ್ರೂ ಅಲ್ಲಿ ಇರ್ಬೋದಿಲ್ಲ ಅಟ್ಟದಲ್ಲಿ, ಗೊತ್ತಾ? ಈಗ ನನ್ನ ತಂದೆಯವರು ಕಟ್ ಮಾಡಿದ್ದು ಇರ್ಲಿಕ್ಕೂ ಸಾಧ್ಯತೆ ಉಂಟು.
ಈಗ ಅಷ್ಟಮಂಗಲ ಪ್ರಶ್ನೆ ಇಟ್ಟರೆ ಕಾಣುತ್ತಾ
ಹಾಗೆ ಅಲ್ಲ, ಒಂದು ನಿಮಿಷ.
ಇದು ಕೊಡ್ಲಿಲ್ಲ ಅಂದ್ರೆ ಬರುತ್ತೆ
ಕಾಣಿಕೆ ಗುರುಗಳಿಗೆ ಕಾಣಿಕೆ ಅಂತ ನಾವು ಒಂದು ಏನು ಒಪ್ಪಂದ ಒಂದು ನಾವು ಏನು ಹೇಳಿದ್ದೇವೆ, ಅದನ್ನು ಖಂಡಿತ ತಗೊಂಡೋಗಿ ಅಲ್ಲಿ ಕೊಡ್ಬೇಕು. ಯಾಕಂದ್ರೆ ನಾನು ಮಾಡಿದ ತಪ್ಪನ್ನು, ನಾನು ಮಾಡಿದ ತಪ್ಪು, ನಾನು ಮಾಡಿದ ಇದನ್ನು ನನ್ನ ಮಕ್ಕಳಿಗೆ ಬುದ್ಧಿ ಕಟ್ಟಿಡಬಾರ್ದು.
ಅಲ್ಲ, ಈಗಲೂ ಕೂಡ
ಅದಕ್ಕೆ ಅದನ್ನು ನಮ್ಮ ಲೆವೆಲಲ್ಲಿ ಕ್ಲಿಯರ್ ಮಾಡಬೇಕು. ಯಾರು ಈಗ ತೆರವುಗಳನ್ನು ಕಟ್ಟಿಟ್ಟಿದ್ರಿ, ದಯವಿಟ್ಟು ಶೃಂಗೇರಿ ತಗೊಂಡೋಗಿ ಹಾಕಿ.
ಸರ್. ಇನ್ನೊಂದು ಪ್ರಶ್ನೆ ಇದೆ ನಿಮಗೆ.
ಆಗ
ಈಗ ಈ ಗೋತ್ರ ಅಥವಾ ಬಲಿ ಅಂತ ನಾವು ಅಂದ್ಕೊಳ್ತೀವಿ ಅಲ್ವಾ, ಜೊತೆಗೆ ಕುಟುಂಬ ತರವಾಡು ಕುಟುಂಬ ಪದ್ಧತಿ ಅಂತ ಹೇಳಿದ್ರಿ ನೀವು.
ಹೌದು,
ಈ ಕುಟುಂಬಗಳಲ್ಲಿ ಏನಾಗಿದೆ ಅಂದ್ರೆ ಸ್ಪ್ಲಿಟ್ ಆಗ್ತಾ ಹೋಗಿದೆ ಕುಟುಂಬಗಳು.
ಹೌದು,
ಅದನ್ನು ಬಹಳ ಪ್ರಯತ್ನ ಪಟ್ಟರು ಕೂಡ ಮತ್ತೆ ಒಟ್ಟು ಸೇರಿಸುವಂತ ಯಾವ ಪ್ರಯತ್ನವೂ ಆಗಿಲ್ಲ ಇದುವರೆಗೆ. ಯಾರೂ ಮಾಡಿಲ್ಲ, ಗೌಡ ಸಂಘ ಸೇರಿ ಹೇಳ್ತಾ ಇರೋದು ನಾನು, ಯಾರೂ ಮಾಡಿಲ್ಲ ಅದನ್ನ. ಇದನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತಾ ನಿಮ್ಮಿಂದ ಅಂತ ಒಂದು. ಯಾಕಂದ್ರೆ ಆಲ್ರೆಡಿ ಎರಡು ಗ್ರೂಪ್ಗಳು ಮೂರು ಗ್ರೂಪ್ಗಳು ಆಗಿರುತ್ತೆ ಅದು. ಎಷ್ಟೋ ಸಲ ಕೆಲವು ಕುಟುಂಬಗಳೇ ಇಲ್ಲ.
ಅಂದ್ರೆ ನೀವು ಹೇಳಿದಾಗ ಬರಿಗೆ ಸ್ವಲ್ಪ ಹೊತ್ತು ಜಾಸ್ತಿ ಕೊಡ್ತಿದ್ವಿ. ಈಗ ಹುಡುಗರು ಇದ್ದಾರಲ್ಲ, ಅವ್ರಿಗೆ ಬರಿ ಯಾವ್ದಂತ ಗೊತ್ತಿಲ್ಲ. ನಾವು ಹೇಳಿದ್ರು ಕೂಡ ಅವ್ರು ನಂಬುದಿಲ್ಲ. ಈಗ ನಮ್ಮ ಮಕ್ಕಳು ಅದು ಎಂತ ಗೊತ್ತಾ, ನೀವು ಸುಮ್ಮನೆ ಹೇಳ್ತೀರಿ ಅಂತ ಹೇಳುವಂತ ಮಾತು ಮಾತಾಡ್ತಾರೆ. ಆದ ಕಾರಣ ಈ ಬರಿ ಇನ್ನು ಈ ವಿದ್ಯಾವಂತರಾದಾಗೆ ಬರಿಗಳ ಬಗ್ಗೆ ಅದು ಸಣ್ಣ ಬರಿ, ಇದು ಒಳ್ಳ ಬರಿ, ದೊಡ್ಡ ಬರಿ,
ಹೋಗ್ಬೋದು ನಿಧಾನಕ್ಕೆ.
ಅದೆಲ್ಲ ಹೋಗ್ತದೆ.
ಹೋಗ್ತಾರೆ ಅಂತ ನಮ್ಮ ನಂಬಿಕೆ. ಆದರೂ ನೀವು ಹೇಳಿದಾಗೆ ಕುಟುಂಬ ಉಂಟಲ್ಲ, ಕುಟುಂಬದವರನ್ನು ನಾವು ಒಟ್ಟು ಮಾಡೋ ಪ್ರಶ್ನೆ ಇಲ್ಲ. ಕುಟುಂಬ ಎಷ್ಟು ಉಂಟು ಅಂತ ಮಾತ್ರ ಇರ್ಬೋದು. ಉದಾಹರಣೆಗೆ ನಾನು ಹೇಳ್ತೇನೆ, ಈಗ ಸುಳ್ಯದ ಮೋಂಟಡ್ಕ ಅಂತ ಒಂದು ಫ್ಯಾಮಿಲಿ ಉಂಟು, ಈ ಸುಳ್ಯದವರಿಗೆ ಗೊತ್ತಿರ್ಬೋದು, ದೊಡ್ಡ ದೊಡ್ಡ ಫ್ಯಾಮಿಲಿ ಅದು. ಆ ಫ್ಯಾಮಿಲಿಯವರು ಅವರು ಹೋದ ಕೂಡಲೇ ಇಲ್ಲೊಂದು ಕೋರ್ತುಗಳಿಂದ ಇಟ್ಕೊಂಡಿದ್ದಾರೆ. ಆ್ಯಕ್ಚುಲಿ ಅವರು ಮೂಲ ಇಲ್ಲಿ ಯಾರು ಮೋಂಟಡ್ಕದವರು. ಅಲ್ಲಿ ಅವರು ಕೋರ್ತಗುಳಿ, ಈಗ ಅವರ ಹೆಸರು ವಕೀಲರದು ಸುಕುಮಾರ್, ಸುಕುಮಾರ ಕೋರ್ತಗುಳಿ ನಿಮಗೆ ಗೊತ್ತಿರ್ಬೋದು. ಆದರೆ ಪುಣ್ಯಾತ್ಮ ಅವರ ಕುಟುಂಬ ಏನಂತಂದ್ರೆ ಮೋಂಟಡ್ಕದವರು. ಆದ ಕಾರಣ ಅವರಿಗೆ ನಾವು ಹುಡುಕೊಂಡು ಹೋಗುವಾಗ ನಿಮ್ಮ ಮೂಲ ಯಾವುದು ಅಂತ ಕೇಳಿದ್ರೆ ಮೊಂಟಡ್ಕ ಅಂತ ಹೇಳ್ತಾರೆ. ಮತ್ತೆ ಇರುವುದಲ್ಲಿ ಕೋರ್ತುಗುಳಿ, ಅದು ಡಿಫರೆನ್ಸ್ ಅಂತ ಗೊತ್ತಾಗ್ತದೆ.
ಅಂದ್ರೆ ಕೆಲವೊಂದು ಕುಟುಂಬಗಳು ಸಹಮತದಿಂದ, ಅಂದ್ರೆ ಸಹಮತ ಒಪ್ಪಿಗೆಯಿಂದಲೇ ಮಾಡಿದ್ದಾರೆ. ಅಂದ್ರೆ ದೊಡ್ಡ ಕುಟುಂಬ ಆಗಿರ್ತದೆ, ದೂರ ದೂರ ಇರ್ತಾರೆ.
ಬಹಳ ಕಡಿಮೆ. Yes,
ಅದನ್ನು ಹೆಚ್ಚಿನಲ್ಲಿ ಹಾಗೆ ಆಗ್ತದೆ. ಅವ್ರು ಸಹಮತದಿಂದಲೇ ಒಪ್ಪಿಗೆಯಿಂದಲೇ ಆಗುವಂಥದ್ದು.
ಏನು ಗೊತ್ತಾ ಸರ್, ಈಗ ಅದು ಒಕ್ಕಲಿಗ ಸಮಾಜದ.
ಯುಪಿಐ ಸ್ಕ್ಯಾನರ್ ಬಳಸಿ ಹಣ ತೆಗೆಯಿರಿ. ಕಾರ್ಡ್ ಇಲ್ಲದೆಯೇ ಹಣ ವಿತ್ಡ್ರಾ ಮಾಡಬಹುದಾದ ವ್ಯವಸ್ಥೆ. Google Pay, PhonePe, Paytm scanner ಬಳಸಿ ವಿತ್ಡ್ರಾ ಮಾಡಿ. Union, Canara, South Indian, Indian Bank ಖಾತೆಗಳಿಗೆ ಡೆಪಾಸಿಟ್ ವ್ಯವಸ್ಥೆಯೂ ಲಭ್ಯ. ಪುತ್ತೂರು ಒನ್ ನಡೆಸ್ತಾ ಇರುವ ಎಟಿಎಂ ಪುತ್ತೂರಿನ ಕೇಂದ್ರ ಭಾಗಗಳಾದ ನಾಲ್ಕು ಕಡೆ ನಮ್ಮ ಎಟಿಎಂ ಸೌಲಭ್ಯ. ಗಾಂಧಿಕಟ್ಟೆ ಬಳಿ, ಕೆಎಸ್ಆರ್ಟಿಸಿ ಕಮರ್ಷಿಯಲ್ ಬಿಲ್ಡಿಂಗ್ನ ಫಸ್ಟ್ ಫ್ಲೋರ್, ಸಿಟಿ ಗೋಲ್ಡ್ನ ಎದುರು, ಜುಮಾ ಮಸೀದಿ ಬಳಿ, ಮುಖ್ಯ ರಸ್ತೆ, ಪುತ್ತೂರು. ಕೆಇಬಿ ಬಿಲ್ ಕೌಂಟರ್ನ ಎದುರುಗಡೆ, ಸೋನು ಸ್ಟುಡಿಯೋ ಬಳಿ, ಮಾರ್ಕೆಟ್ ರಸ್ತೆ, ಪುತ್ತೂರು. ಪುತ್ತೂರು ಒನ್ ಎಟಿಎಂ ಬಳಸಿ ಸುಲಭವಾಗಿ ಹಣ ಪಡೆಯಿರಿ.
ಸುದ್ದಿ ಚಾನಲ್, ಕ್ಷಣ ಕ್ಷಣದ ಸುದ್ದಿಗಾಗಿ.